ನಮಸ್ಕಾರ. Sri Saradadevi Jeevanaganga ಮುನ್ನುಡಿ ಭಾಗ 2ರ ಮುಂದುವರೆದ ಭಾಗ. ಶ್ರೀರಾಮಕೃಷ್ಣರ ಆಜ್ಞೆಯಂತೆ ಶ್ರೀಮಾತೆಯವರು ಗುರುವಿನ ಸ್ಥಾನವನ್ನ ಏರಿದರು. ಈ ಸ್ಥಾನ ಬರಿಯ ಪಾಂಡಿತ್ಯದ ಪೀಠವಲ್ಲ. ಅನುಭವದ ಆಳದಲ್ಲಿ ಮುಳುಗಿ ದಿವ್ಯಜ್ಞಾನದ ಬೆಳಕನ್ನು ಕಂಡು ದಿವ್ಯ ಪ್ರೇಮದ ಸುಧಿಯನ್ನು ಉಂಡು ಪರಾತ್ಪರ ವಸ್ತುವಿನಿಂದ ಅನುಜ್ಞೆ ಅಧಿಕಾರಗಳನ್ನು ಪಡೆದು ಬಂದವರು ಮಾತ್ರ ಗುರುವಿನ ಸ್ಥಾನಕ್ಕೆ ಅರ್ಹರು. ಗುರುವಿನ ಕೆಲಸ ಕೇವಲ ಬರಿಯ ಉಪದೇಶವನ್ನ ಕೊಡುವಂಥದ್ದಲ್ಲ. ಶಿಷ್ಯನಾದವನಿಗೆ ದಾರಿ ತೋರುವುದು ಮಾತ್ರವಲ್ಲ, ಆ ದಾರಿಯಲ್ಲಿ ನಡೆಯಲು ಅಗತ್ಯವಾದ ಚೈತನ್ಯ ಸ್ಫೂರ್ತಿಗಳನ್ನು ಶಿಷ್ಯನಾದವನಲ್ಲಿ ತುಂಬಬೇಕಾದದ್ದು ಅತ್ಯಂತ ಮುಖ್ಯ. ಅಂತಹ ಚೈತನ್ಯ ಸ್ಫೂರ್ತಿಗಳನ್ನು ಕೊಡಲೋಸುಗ ಗುರುವಾದವನು ತನ್ನ ತಪಸ್ಸಿನ ಫಲವನ್ನು ಶಿಷ್ಯನಿಗೆ ಧಾರೆ ಎರೆದು ಶಿಷ್ಯನ ಪಾಪ ಫಲಗಳನ್ನು ತಾನು ಅನುಭವಿಸಲೇಬೇಕಾಗುತ್ತದೆ. ತನ್ನ ಸ್ವಂತ ಮುಕ್ತಿಯನ್ನೂ ಬದಿಗಿಟ್ಟು ಶಿಷ್ಯನಾದವನ ಮುಕ್ತಿಯನ್ನು ಸಾಧಿಸಬೇಕಾಗುತ್ತದೆ. ಎಂತಲೇ ಗುರುವಿನ ಸ್ಥಾನಕ್ಕೆ ಅಂತಹ ಮಹತ್ವ. ಶ್ರೀಮಾತೆಯವರ ಉಜ್ವಲವಾದ ಬ್ರಹ್ಮಚರ್ಯ, ತೀವ್ರವಾದ ತಪಸ್ಸು, ಪರಿಶುದ್ಧವಾದ ಜೀವನ, ಆತ್ಮ ಸಾಕ್ಷಾತ್ಕಾರ ಹಾಗೂ ಶ್ರೀರಾಮಕೃಷ್ಣರ ನಿರಂತರ ಸಾನ್ನಿಧ್ಯ ಅವರಿಗೆ ಈ ಗುರುವಿನ ಸ್ಥಾನವನ್ನ ಏರಲು ಅರ್ಹತೆಯನ್ನ ಕೊಟ್ಟಿದ್ದವು. ಆಚಾರ್ಯ ಪೀಠ ಅಗ್ನಿಯ ಆಸನವೆಂಬುದು ಶ್ರೀಮಾತೆಯವರಿಗೆ ಗೊತ್ತಿತ್ತು. ಆದರೆ ಅವರ ಮಾತೃ ಹೃದಯ ಈ ಕಷ್ಟಗಳನ್ನು ಲೆಕ್ಕಿಸಲಿಲ್ಲ, ಈ ಬೆಂಕಿಗೆ ಬೆದರಲಿಲ್ಲ. ಅಪವಿತ್ರ ಜೀವಿಗಳನೇಕರು ಅವರ ಪಾದ ಸ್ಪರ್ಶದಿಂದ ಪುನೀತರಾದದ್ದೂ ಉಂಟು. ಇದರಿಂದ ಶ್ರೀಮಾತೆಯವರಿಗೆ ದೈಹಿಕವಾಗಿ ಆಗುತ್ತಿದ್ದ ಯಾತನೆ ವರ್ಣನಾತೀತವಾದದ್ದು. ಆದರೂ ತಮ್ಮನ್ನು ನಂಬಿದವರನ್ನು ಶ್ರೀಮಾತೆಯವರು ಎಂದೂ ಕೈಬಿಡುತ್ತಿರಲಿಲ್ಲ. ಒಮ್ಮೆ ಶಿಷ್ಯನೊಬ್ಬ ತಮ್ಮ ಪಾದ ಸ್ಪರ್ಶ ಮಾಡಲು ಹಿಂಜರಿಯುತ್ತಿದ್ದಾಗ ಅವರು ಹೇಳಿದ್ರು, ಮಗು, ನಾವು ಹುಟ್ಟಿರುವುದೇ ಅದಕ್ಕಾಗಿ. ಇತರರ ಪಾಪಗಳನ್ನು ದುಃಖಗಳನ್ನು ಭರಿಸಲು ನಾವೇ ಹಿಂದೆಗೆದರೆ ಮತ್ತಾರು ಹಾಗೆ ಮಾಡಬೇಕು ಅಂತ ಸಂತೈಸಿ ಹರಿಸಿದ್ರು. ಪತಿತೋದ್ಧಾರ ಕಾರ್ಯವನ್ನ ಶ್ರೀಮಾತೆಯವರು ಯಶಸ್ವಿಯಾಗಿ ನಡೆಸಿದ್ರು. ತಮ್ಮ ಅನುದಿನದ ಜಪತಪಗಳೆಲ್ಲ ಶಿಷ್ಯರ ಮೇಲ್ಮೆಗಾಗಿಯೇ ಎಂದು ಅವರು ಹೇಳ್ತಾ ಇದ್ದದ್ದು ಉಂಟು. ಅವರು ಬರಿಯ ಉಪದೇಶಕರಾಗಿರಲಿಲ್ಲ. ಅವರ ಪ್ರತಿಯೊಂದು ಕೃತಿಯಲ್ಲೂ ಅವರ ಮಾತೃ ಹೃದಯ ಎದ್ದು ಕಾಣ್ತಾ ಇತ್ತು. ಕೇವಲ ಸಂಕಲ್ಪ ಮಾತ್ರದಿಂದ ಒಂದು ಜೀವನವನ್ನೇ ಮಾರ್ಪಡಿಸಬಲ್ಲ ಅದ್ಭುತ ಶಕ್ತಿ ಅವರಲ್ಲಿತ್ತು.
ಅವರು ಇಚ್ಛಾ ಮಾತ್ರದಿಂದ ರೋಗ ರುಜಿನಗಳನ್ನು ಹೋಗಲಾಡಿಸಬಲ್ಲವರಾಗಿದ್ದರು. ಪುತ್ರ ಸಂಪತ್ತಿಯನ್ನು ಅನುಗ್ರಹಿಸಬಲ್ಲವರಾಗಿದ್ದರು. ಆದರೂ ತಮ್ಮ ಈ ಶಕ್ತಿಯನ್ನು ಅವರು ವಿಶೇಷವಾಗಿ ಉಪಯೋಗಿಸ್ತಾ ಇರಲಿಲ್ಲ. ಇಂತಹ ಅದ್ಭುತ ಶಕ್ತಿ ಇದ್ದರೂ ಶ್ರೀಮಾತೆ ಶ್ರೀ ಶಾರದಾದೇವಿಯವರು ತೋರಿಕೆಗೆ ಸಾಮಾನ್ಯ ಸ್ತ್ರೀಯಂತೆಯೇ ಇದ್ದು ಬಿಟ್ಟಿದ್ದರು. ಅವರ ನಡೆನುಡಿಗಳೆಲ್ಲ ಆಡಂಬರದ ಅವರಲ್ಲಿ ಅಥವಾ ಅವರ ನಡೆನುಡಿಗಳಲ್ಲಿ ಆಡಂಬರದ ಸುಳಿವು ಇರಲಿಲ್ಲ. ಅವರ ಮಂತ್ರದೀಕ್ಷಾ ವಿಧಿಯಾದರೂ ಆಡಂಬರಕ್ಕೆ ಎಡೆಯಿಲ್ಲದಂತೆ ಆದಷ್ಟು ಸ್ವಲ್ಪ ವಿಧಿಗಳಿಂದಲೇ ನಡೆಯುತ್ತಿತ್ತು. ಎಂತಲೇ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ನಿಜವಾದ ಸ್ವರೂಪ ಅನೇಕರಿಗೆ ಅರ್ಥವಾಗಲಿಲ್ಲ. ಶ್ರೀಮಾತೆ ಶ್ರೀ ಶಾರದಾದೇವಿಯವರ ವ್ಯಕ್ತಿತ್ವ ಅಸಾಧಾರಣವಾದದ್ದು ಎಂಬುದು ಅವರ ಜೀವನವನ್ನು ಅಧ್ಯಯನ ಮಾಡಿದಾಗ ಅರಿವಾಗದಿರದು. ಅವರ ಮುಖ ಎಳೆಯ ಮಗುವಿನಂತೆ ಶೋಭಿಸುತ್ತದೆ. ಅದರಲ್ಲಿ ಕೊಂಕು ಬಿಂಕಗಳಿಲ್ಲ. ಅವರ ಕಣ್ಣುಗಳಲ್ಲಿ ಬೆರಗುಗೊಳಿಸುವ ಉಜ್ವಲವಾದ ತೇಜಸ್ಸಿದೆ. ಮರುಳುಗೊಳಿಸುವ ಚಂಚಲತೆ ಇಲ್ಲ. ಅವರ ದೃಷ್ಟಿಯಲ್ಲಿ ವಿರಕ್ತಿಯ ವೈಭವವಿದೆ. ಮಾತೃ ಹೃದಯದ ಪ್ರೇಮವಿದೆ. ಸಂಯಮದ ನಿಷ್ಠುರತೆಯೂ ಇದೆ. ಅವರ ನೋಟದಲ್ಲಿ ಅನುಕಂಪವಿದೆ, ಆದರೂ ಅನುರಕ್ತಿ ಇಲ್ಲ. ಅವರ ಸರಳವಾದ ನಾಸಿಕ, ಗಂಭೀರವಾದ ತುಟಿಗಳು ಅವರ ಸ್ವಭಾವದ ಪ್ರತೀಕಗಳೇ ಆಗಿಬಿಟ್ಟಿವೆ. ಅವರ ತುಂಬು ಗೆನ್ನೆಯ ಗಲ್ಲಗಳು ಅವರ ತುಂಬು ಹೃದಯವನ್ನ ಸೂಚಿಸುತ್ತದೆ. ಅವರ ನಿಷ್ಠೆ ನಿಷ್ಕಾಪಟ್ಯಗಳು ಅವರ ಹಣೆಯಲ್ಲಿ ಎದ್ದು ಕಾಣುತ್ತವೆ. ಸನ್ಯಾಸಿನಿಯ ಸಂಯಮ ಮತ್ತು ಮಾತೃ ಹೃದಯದ ಪ್ರೇಮಗಳ ಅದ್ಭುತ ಮಿಲನವನ್ನು ಅವರ ಮುಖದಲ್ಲಿ ಕಾಣಬಹುದು. ಅವರ ಅತಿ ಸರಳತೆ, ಅತಿ ನಮ್ರತೆಗಳು ಅವರ ನಿಜವಾದ ವ್ಯಕ್ತಿತ್ವವನ್ನು ಮರೆಮಾಡಿದ್ದವು. ಅವರ ಬಾಳಿನ ಆಳವನ್ನು ಸ್ವಲ್ಪ ಮಟ್ಟಿಗಾದರೂ ಗ್ರಹಿಸಿದ್ದ ಜನಕ್ಕೆ ಮಾತ್ರ ಆ ವ್ಯಕ್ತಿತ್ವದ ಅಲ್ಪ ಸ್ವಲ್ಪ ಪರಿಚಯವಾಗುತ್ತಿತ್ತೇನೋ. ಅವರ ಜೀವನವೇ ಅವರ ವ್ಯಕ್ತಿತ್ವದ ಸ್ಪಷ್ಟವಾದ ಪ್ರತಿಬಿಂಬವಾಗಿದೆ. ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ತುಂಬು ಜೀವನದ ತುಂಬ ವ್ಯಾಪಿಸಿದ್ದ ಅವರ ವ್ಯಕ್ತಿತ್ವದ ಪ್ರಖರವಾದ ಅಂಶ ಅಂತ ಹೇಳಿದ್ರೆ ಅದು ಅವರ ಮಾತೃಭಾವ, ಅದು ಅವರ ಉಸಿರು, ಅದು ಅವರ ಶಕ್ತಿ. ಅವರ ಮಾತೃತ್ವಕ್ಕೆ ಮಣಿಯದ ಜೀವವೇ ಇರಲಿಲ್ಲ. ಅವರು ಶ್ರೀರಾಮಕೃಷ್ಣರ ಸೇವೆ ಮಾಡಿದ್ದು ಹೆಚ್ಚಾಗಿ ಮಾತೆಯಂತೆ, ಪತ್ನಿಯಂತಲ್ಲ. ಅದೆಷ್ಟು ಚತುರತೆಯಿಂದ ಅವರು ಶ್ರೀರಾಮಕೃಷ್ಣರ ಆರೈಕೆಯನ್ನ ಮಾಡುತ್ತಿದ್ರು. ಅದೆಷ್ಟು ಕಾತರತೆಯಿಂದ ಅವರ ದೇಹ ಪೋಷಣೆಯನ್ನ ಮಾಡುತ್ತಿದ್ದರು. ಶ್ರೀರಾಮಕೃಷ್ಣರು ಶ್ರೀ ಶಾರದಾ ದೇವಿಯವರನ್ನು ಮಾತೆಯೆಂದು ಅರ್ಚಿಸಿದ್ದರಲ್ಲಿ ಗಹನವಾದ ಅರ್ಥವಿದೆ. ದುಃಖಿಗಳು ಯಾರೇ ಬರಲಿ, ಅವರಿಗೆ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರ ಆಶ್ರಯ ಸದಾ ಸಿದ್ಧ.
ತಮ್ಮನ್ನು ಆಶ್ರಯಿಸಿ ಬಂದವರ ದುಃಖ ದೂರವಾದರೆ ಅವರಿಗಿಂತ ಶ್ರೀಮಾತೆಯವರೇ ಅದೆಷ್ಟು ಹೆಚ್ಚು ಸಂತೋಷವನ್ನ ಪಡುತ್ತಿದ್ರು. ಶ್ರೀಮಾತೆಯವರ ಮಾತೃ ಪ್ರೇಮಕ್ಕೆ ಮೇಲು ಕೀಳುಗಳೆನ್ನುವುದರ ಪರಿವೆಯೇ ಇರಲಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅನೇಕರು ಅನೇಕ ಘಟನೆಗಳನ್ನ ಲೇಖಕರು ಈ ಬೃಹತ್ ಗ್ರಂಥದಲ್ಲಿ ರಸವತ್ತಾಗಿ ವಿವರಿಸಿದ್ದಾರೆ. ಶ್ರೀ ಶಾರದಾದೇವಿಯವರ ಮಾತೃಭಾವ ಜಾತಿ ಮತಗಳ ಕಟ್ಟನ್ನು ಕಾಣದಿದ್ದಂತೆಯೇ ಭೌಗೋಳಿಕ ಬಂಧನಗಳನ್ನು ಮೀರಿತು. ಅವರ ಮಾತೃಪ್ರೇಮ ವಿಶ್ವವನ್ನೇ ವ್ಯಾಪಿಸಿತ್ತು. ಈ ವಿಶಾಲವಾದ ಮಾತೃಭಾವ ಪರದೇಶಿಯರಾದ ಭಗಿನಿ ನಿವೇದಿತಾ, ಶ್ರೀಮತಿ ಓಲೇಬುಲ್, ಭಗಿನಿ ಕ್ರಿಸ್ಟೀನ್, ಭಗಿನಿ ದೇವಮಾತಾ ಮುಂತಾದವರೊಡನೆಯೂ ಕೂಡ ಅತ್ಯಂತ ನಿಕಟವಾದ ಸಹವಾಸ, ಸಹಪಂಕ್ತಿ ಭೋಜನಗಳನ್ನು ಮಾಡಿಸಿತ್ತು. ಇದು ಸುಧಾರಣೆಯ ಸೋಗಲ್ಲ, ಶ್ರೀಮಾತೆಯವರ ಸ್ವಭಾವದ ಸಹಜ ಗುಣ ಅದು. ಅವರ ಸಾಕ್ಷಾತ್ಕಾರದ ನಿಲುವು ಅಂತಹದ್ದಾಗಿತ್ತು. ಅವರ ಅವತಾರದ ಉದ್ದೇಶ ಅಂತಹದ್ದಾಗಿತ್ತು. ಶ್ರೀಮಾತೆಯವರೇ ಹೇಳ್ತಾ ಇದ್ರು, ಶ್ರೀರಾಮಕೃಷ್ಣರು ಪರಮಾತ್ಮನ ಮಾತೃಶಕ್ತಿಯನ್ನು ಪ್ರಕಟಗೊಳಿಸಲೋಸುಗವೇ ಜಗತ್ತಿಗೆ ನನ್ನನ್ನ ಬಿಟ್ಟು ಹೋಗಿದ್ದಾರೆ ಅಂತ. ಅವರ ಜೀವನವೇ ಈ ಮಾತಿನ ಪ್ರತ್ಯಕ್ಷ ವ್ಯಾಖ್ಯಾನ. ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಜೀವನದಲ್ಲಿ ಎದ್ದು ಕಾಣುತ್ತಿದ್ದ ವ್ಯಕ್ತಿತ್ವದ ಇನ್ನೊಂದು ಅಂಶ ಅಂತ ಹೇಳಿದ್ರೆ ಅದು ಅವರ ಅಸದೃಶವಾದಂತಹ ಗುರುಭಕ್ತಿ. ಶ್ರೀರಾಮಕೃಷ್ಣರು ಅವರಿಗೆ ಗುರು ಮಾತ್ರವಲ್ಲದೆ ಪರಾಶಕ್ತಿಯ ಪರಮ ಪ್ರತೀಕವೂ ಆಗಿದ್ದರು. ಅವರ ಕಣ್ಣೆದುರು ಸದಾ ಶ್ರೀರಾಮಕೃಷ್ಣರ ಮೂರ್ತಿ ನಲಿದಾಡುತ್ತಿತ್ತು. ಅವರ ಹೃದಯದಲ್ಲಿ ಸದಾ ಶ್ರೀರಾಮಕೃಷ್ಣರ ಆರಾಧನೆ ನಡೆಯುತ್ತಿತ್ತು. ಶ್ರೀರಾಮಕೃಷ್ಣರ ಆದರ್ಶ ಅವರ ಬಾಳಿನ ಬೆಳಕು, ಅವರ ಅಮೃತವಾಣಿ ಬಾಳಿನ ಊರ್ಗೋಲು. ಶ್ರೀಮಾತೆಯವರ ಸಮಸ್ತ ಚಟುವಟಿಕೆಗಳ ಕೇಂದ್ರ ಸ್ಥಾನ ಶ್ರೀರಾಮಕೃಷ್ಣರೇ ಆಗಿದ್ದರು. ಶ್ರೀರಾಮಕೃಷ್ಣರ ದೇಹ ಮರೆಯಾದರೂ ಶ್ರೀಮಾತೆಯವರು ಅವರ ಸಾನ್ನಿಧ್ಯದ ನಿತ್ಯ ಅನುಭವಿಸುತ್ತಿದ್ದರು. ಅವರೊಡನೆ ಎಂದಿನಂತೆಯೇ ವ್ಯವಹರಿಸುತ್ತಿದ್ದರು. ಅವರ ಸೇವೆಯನ್ನು ಎಂದಿನಂತೆಯೇ ಮಾಡುತ್ತಿದ್ದರು. ಸಾಮಾನ್ಯರಿಗೆ ಸಾಮಾನ್ಯರಂತೆಯೂ ಅನುಭವಿ ಸಾಧಕರಿಗೆ ಸಾಧಕರಂತೆಯೂ ಶ್ರೀಮಾತೆಯವರು ಗಹನ ಗಂಭೀರರಾಗಿದ್ದರು. ಶ್ರೀ ಶಾರದಾದೇವಿಯವರ ಸರಳತೆ, ಸಹನೆ, ಸಂಯಮಗಳಂತೂ ಅವರ ಭವ್ಯ ಜೀವನದ ಪ್ರತಿಯೊಂದು ಹಂತದಲ್ಲೂ ಎದ್ದು ಕಾಣುತ್ತದೆ. ಅವರ ಹುಟ್ಟು, ಸ್ವಭಾವ, ಸಾಧನೆ, ಸಾಕ್ಷಾತ್ಕಾರ ಎಲ್ಲದರಲ್ಲಿಯೂ ಕೂಡ ಶ್ರೀಮಾತೆಯವರ ಸರಳತೆ ಒಡೆದು ತೋರುತ್ತದೆ. ಅವರ ಉಜ್ವಲ ಸಾಧನೆ, ಅದ್ಭುತ ಸಂಯಮ, ಅಪಾರ ಸಹಿಷ್ಣುತೆ, ಅದ್ವಿತೀಯ ತಪೋ ತೇಜಸ್ಸುಗಳನ್ನು ನೋಡುವ ನಮಗೆ ಅವರ ಸರಳತೆಯನ್ನು ಕಂಡಾಗ ರೋಮಾಂಚವಾಗುತ್ತದೆ. ಶ್ರೀಮಾತೆಯವರು ಅಸಾಧಾರಣ ಪ್ರತಿಭಾವಂತ ವ್ಯವಹಾರ ಕುಶಲರೂ ಆಗಿದ್ದರು. ವಿಶ್ವವನ್ನೇ ಬೆರಗುಗೊಳಿಸಿದ ವೀರ ಸನ್ಯಾಸಿ ವಿವೇಕಾನಂದರಂತಹ ಮಹಾ ಮೇಧಾವಿಗಳು ಕೂಡ ಶ್ರೀಮಾತೆ ಶ್ರೀ ಶಾರದಾದೇವಿಯವರ ಪ್ರತಿಭೆಗೆ ಮಣಿಯುತ್ತಿದ್ದರು. ಇಂತಹ ಅಸಾಧಾರಣ ಪ್ರತಿಭೆ ಇದ್ದರೂ ಶ್ರೀಮಾತೆಯವರ ಸರಳತೆ ಅದನ್ನು ತೋರಗೊಡುತ್ತಿರಲಿಲ್ಲ. ಶ್ರೀಮಾತೆಯವರು ಒಂದು ಗಳಿಗೆಯನ್ನು ವ್ಯರ್ಥವಾಗಿ ಕಳೆಯುತ್ತಿರಲಿಲ್ಲ. ಯಾವಾಗಲೂ ಕಾರ್ಯದಲ್ಲಿ ಮಗ್ನರಾಗುತ್ತಿದ್ದರು. ಅವರ ದೃಷ್ಟಿಯಲ್ಲಿ ಯಾವ ಕೆಲಸವೂ ಕೀಳಲ್ಲ. ಅವರ ಸೇವೆ ಮಾಡಲು ಕಾತರಿಸುತ್ತಿದ್ದ ಬಹುಮಂದಿ ಶಿಷ್ಯರಿದ್ದರೂ ಅವರಿಂದ ಕೆಲಸ ಮಾಡಿಸ್ಕೊಳ್ತಾ ಇರಲಿಲ್ಲ. ಹೂವು ಕುಯ್ಯುವುದರಿಂದ ಹಿಡಿದು ಅಡುಗೆ ಮಾಡುವುದು, ನೀರು ತರುವುದು, ಭತ್ತ ಕುಟ್ಟುವುದು ಮುಂತಾಗಿ ಎಲ್ಲ ಕೆಲಸಗಳನ್ನು ಕೂಡ ತಾವೇ ಮಾಡುತ್ತಿದ್ರು. ಅಡುಗೆ ಮಾಡಿ ಎಲ್ಲರಿಗೂ ಬಡಿಸಿ ತಣಿಸಿದ ಮೇಲೆಯೇ ಅವರ ಊಟ. ಶಿಷ್ಯವರ್ಗದವರಲ್ಲಿ ಯಾರಿಗಾದರೂ ಅಸ್ವಸ್ಥರಾದರೆ ಅವರ ಉಪಚಾರಕ್ಕೆ ಶ್ರೀಮಾತೆಯವರು ಸದಾ ಸಿದ್ಧರಾಗಿ ನಿಂತಿರುತ್ತಿದ್ರು. ಆಹಾರ ನಿದ್ರೆಗಳ ಪರಿವೆಯೂ ಇಲ್ಲದೆ ಉಪಚರಿಸುತ್ತಿದ್ರು. ತಾವು ಮಾತ್ರ ಯಾರಿಗೂ ಎಂದೂ ಕಿಂಚಿತ್ತು ತೊಂದರೆ ಕೊಡಲು ಶ್ರೀಮಾತೆಯವರು ಇಷ್ಟಪಡ್ತಾ ಇರಲಿಲ್ಲ. ಇಂತಹ ಮಹಾಮಾತೆಯಾದ ಶ್ರೀ ಶಾರದಾದೇವಿಯವರನ್ನ ಪಡೆದು ಕೊಂಡಿರುವಂತಹ ನಾವು ಭಾಗ್ಯವಂತರೇ ಸರಿ. ಶ್ರೀಮಾತೆಯವರು ಬಾಳಿದ ಬಾಳು, ಆ ಬಾಳಿನ ಉಜ್ವಲ ಸಂದೇಶವು ಅಮರವಾಗಿ ಮೆರೆಯುತ್ತಿವೆ. ಭಗವಂತನಿಗೆ ಬೇಕಾದದ್ದು ಭಕ್ತಿ, ಪಾಂಡಿತ್ಯವಲ್ಲ. ದೇವರು ಮೆಚ್ಚುವುದು ಸೇವೆಯನ್ನು, ಶೌರ್ಯವನ್ನಲ್ಲ. ಅನುಕಂಪವೇ ಅನುಭಾವದ ನೆಲೆಗಟ್ಟು, ಅಸಹನೆಯೇ ಅಪರಿಪೂರ್ಣತೆಯ ಕುರುಹು. ಶ್ರೀರಾಮಕೃಷ್ಣರನ್ನು ನಂಬು. ಅವರ ಉಪದೇಶದಲ್ಲಿ ಶತಾಂಶವನ್ನಾದರೂ ಆಚರಣೆಗೆ ತಾ. ನಿನಗೆ ಅವರ ಅನುಗ್ರಹ ಲಭಿಸುವುದರಲ್ಲಿ ಸಂಶಯವಿಲ್ಲವೆಂದು ನಾನು ಭರವಸೆ ಕೊಡುತ್ತೇನೆ. ಗುರುವಿನ ಅನುಗ್ರಹವಿಲ್ಲದೆ ಮೋಹದ ತೆರೆ ಹರಿಯದು. ಸರಳತೆ ಇರಲ್ಲದೆ ಗುರುವಿನ ಅನುಗ್ರಹ ಲಭಿಸದು. ಆದುದರಿಂದ ಸರಳತೆಯನ್ನು ಅಭ್ಯಾಸ ಮಾಡು. ಕಷ್ಟಗಳನ್ನು ಪರಮಾತ್ಮನ ಕರುಣೆಯ ಕುರುಹೆಂದು ತಿಳಿ. ಸುಖಕ್ಕೆ ಮನಸೋಲಬೇಡ. ಕಷ್ಟಗಳಿಲ್ಲದೆ ನಿನ್ನ ಕೆಚ್ಚು ಕೆರಳದು, ಕೆಚ್ಚು ಕೆರಳದೆ ನಿನ್ನ ಸಾಧನೆ ನಡೆಯದು. ದೈವ ಸಾಕ್ಷಾತ್ಕಾರವೇ ಮಾನವನ ಅಂತಿಮ ಉದ್ದೇಶ. ದೈವಾನುಗ್ರಹವಿಲ್ಲದೆ ಸಾಕ್ಷಾತ್ಕಾರವಾಗುವುದಿಲ್ಲ. ಭಕ್ತಿ ಇಲ್ಲದೆ ದೈವಾನುಗ್ರಹವಾಗುವುದಿಲ್ಲ. ಆದ್ದರಿಂದ ಭಕ್ತಿಯನ್ನ ಮೈಗೂಡಿಸ್ಕೊ. ಇಂತಹ ಇನ್ನೂ ಅನೇಕ ಅಮೃತ ಸಂದೇಶಗಳನ್ನು ನೀಡಿ ಶ್ರೀಮಾತೆ ಶ್ರೀ ಶಾರದಾ ದೇವಿಯವರು ತಮ್ಮ ಅಪಾರ ಕಾರುಣ್ಯ, ಸೌಶೀಲ್ಯ, ವಾತ್ಸಲ್ಯ ಮತ್ತು ಔದಾರ್ಯಗಳ ಮೂಲಕ ಬಹುವಿಧವಾದ ಕೋಟಲೆಗಳಿಂದ ಕಷ್ಟಪಡುತ್ತಿದ್ದವರನ್ನು ಮೇಲೆತ್ತಿ ಶಾಂತಿ ಸಮಾಧಾನಗಳನ್ನು ಕೊಟ್ಟು ಮೋಕ್ಷ ಸಾಧನೆಯ ಮಾರ್ಗವನ್ನು ಲೋಕಕ್ಕೆ ತೋರಿಸಿದ್ದಾರೆ. ಸ್ವಾಮಿ ಪುರುಷೋತ್ತಮಾನಂದರು Sri Saradadevi Jeevanaganga ಎಂಬ ಈ ಬೃಹತ್ ಗ್ರಂಥವನ್ನ ಸರಳವಾದ ಶೈಲಿಯಲ್ಲಿ ಬರೆದು ಪ್ರಪ್ರಥಮವಾಗಿ ತಮ್ಮ ಕನ್ನಡದ ದೇಶದಲ್ಲಿ ಮಂದಾಕಿನಿಯು ಹರಿಯುವಂತೆ ಮಾಡಿದ್ದಾರೆ. ಸಹಜತೆ, ಲಾಲಿತ್ಯ, ವೈಶದ್ಯ, ಗಾಂಭೀರ್ಯ, ಓಜಸ್ಸು ಈ ಎಲ್ಲ ಗುಣಗಳು ಕೂಡ ಗ್ರಂಥದಲ್ಲಿ ಪ್ರಕಾಶಮಾನವಾಗಿ ಮೂಡಿಬಂದಿದೆ. ಮಹಾದೇವಿಯ ಅಪಾರ ಕೃಪೆಯಿಂದ ಈ ಭವ್ಯ ಕೃತಿ ಯಶಸ್ವಿಯಾಗಿ ಪ್ರಕಟವಾಗಿದೆ. ಮನೆ ಮನೆಯಲ್ಲೂ ಇದರ ಶ್ರವಣ, ಪಠಣ, ಮನನ ಆಗಲೇಬೇಕು ಎಂಬುದು ನಮ್ಮೆಲ್ಲರ ಹಾರೈಕೆ. ಸ್ವಾಮಿ ಚಿದಾನಂದ ಅಧ್ಯಕ್ಷರು, 1ನೇ ಅಕ್ಟೋಬರ್ 1984, ಶ್ರೀರಾಮಕೃಷ್ಣಾಶ್ರಮ, ಬೆಂಗಳೂರು. ಧನ್ಯವಾದ.